Sir, C C B ಅಧಿಕಾರಿಗಳು ಬಂದಿದ್ರು, ತಮ್ಮ ಭೇಟಿ ಆಗಿದ್ರಂತೆ ಇವತ್ತು, ಏನು ವಿಚಾರಣೆ ಮಾಡಿದ್ರಂತ ಮಾಹಿತಿ ಏನು ಸರ್ ಅದು?
ತಮ್ಮನ್ನೇನೋ ಬಂದು ವಿಚಾರಣೆ ಮಾಡಿದ್ರು ಅಂತ ಮಾಹಿತಿ ಇದೆ ಸರ್, ನಿಜಾನ?
ಹಾಂ, ಕರ್ನಾಟಕ ರಾಜ್ಯದ ಪೊಲೀಸರು ಬಂದು ನಾನು ಕೊಟ್ಟಂಥ ಹೇಳಿಕೆ, ಯಾರು ಕರ್ನಾಟಕದಿಂದ ಅಯೋಧ್ಯೆಗೆ ಪ್ರಯಾಣ ಮಾಡ್ತಾರೆ ಅವ್ರಿಗೆಲ್ಲ ಸುರಕ್ಷತೆ ರಕ್ಷಣೆ ಕೊಡಬೇಕು ಅನ್ನೋ ಹೇಳಿಕೆಯ ಮೇಲೆ ನನ್ನ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ಬಂದಿದ್ದರು. ಅದು ಸಹ ನಾನು ಕುಮಾರಕೃಪದಲ್ಲಿದ್ದಾಗ ಬಂದಿದ್ದಾರೆ. ನಾನು ಅವ್ರಿಗೆ ಸ್ಪಷ್ಟವಾಗಿ ಹೇಳಿ ಕಳಿಸಿದ್ದೀನಿ, ಅಕಸ್ಮಾತ್ ನಾನು ಹೇಳಿರ್ತಕ್ಕಂಥ ಹೇಳಿಕೆ ಅಪರಾಧ ಅನ್ನೋದಿದ್ದರೆ ಅದನ್ನು ಪೊಲೀಸ್ ಸ್ಟೇಷನಲ್ಲಿ ಕರೆದು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಹೇಳಿಕೆಗಳು ಪಡ್ಕೊಳ್ಳಿ. ಕೇವಲ ಹೇಳಿಕೆಗಳು ಮಾತ್ರ ಅಲ್ಲ, ನಾನು ಮಂಪರು ಪರೀಕ್ಷೆಗೂ ತಯಾರಿದ್ದೀನಿ. ನನ್ನ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರ ಕರ್ನಾಟಕ ಅಧ್ಯಕ್ಷರು ಕೂಡ ಮಂಪರು ಪರೀಕ್ಷೆಗೆ ಒಳಗಾಗಬೇಕು ಅಂಥೇಳಿ ಕಳಿಸಿದ್ದೀನಿ ಅವ್ರಿಗೆ.
ಸರ್, ಈಗ ವಿಚಾರಣೆಗೆ ಬರೋ ಮುನ್ನ ಒಂದೋ ದೂರು ದಾಖಲಿಸ್ಕೊಂಡಿರ್ಬೇಕು, ಇಲ್ಲ ಎಫ್ I R ಆಗಿರ್ಬೇಕು. ಆ ಥರದ್ದು ಏನಾದ್ರು ಆಗಿದೆ ಸರ್ ತಮ್ಮ ವಿರುದ್ಧ?
ಈಗ ನಾನು ಹೇಳಿಕೆ ಕೊಟ್ಟು ಸುಮಾರು ಈಗಾಗಲೇ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆಗಿದೆ. ಪ್ರಶ್ನೆ ಸುಪ್ರೀಂ ಕೋರ್ಟ್ದು ನಿರ್ದೇಶನ ಇದೆ, ಯಾರಾದರೂ ಪ್ರಚೋದನಕಾರಿ ಹೇಳಿಕೆಗಳು ಕೊಟ್ಟಾಗ ಅವ್ರನ್ನ ತತ್ಕ್ಷಣ ಎಫ್ ಐ ಆರ್ ಮಾಡಿ ಪೊಲೀಸರು ಕ್ರಮ ತೆಗೆದುಕೊಳ್ಬೇಕು ಅಂಥೇಳಿ. ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ಉತ್ತರ ಕರ್ನಾಟಕ ಉತ್ತರ ಕನ್ನಡ ಲೋಕಸಭಾ ಸದಸ್ಯರ ಮೇಲೆ ಯಾವುದೇ ಕ್ರಮ ಇಲ್ಲ. ನಾನು ಕರ್ನಾಟಕದ ಜನತೆಗೆ ರಕ್ಷಣೆ ಕೊಡು ಅನ್ನೋ ವಿಚಾರ ಅದು ಪ್ರಚೋದನಕಾರಿ ಆಗಿದ್ದರೆ ಅದು ಪ್ರಚೋದನೆ ಆಗಲಿ, ನನ್ನ ಮೇಲೆ ಕೇಸ್ ಬುಕ್ ಆಗಲಿ, ಅದಕ್ಕೆ ನಾನು ತಯಾರಿದ್ದೀನಿ. ಆದ್ದರಿಂದ ವಿ ವಿ I ಆ ಆ ಟ್ರೀಟ್ಮೆಂಟ್ ನನಗೆ ರತ್ನ ಕಂಬಳಿ ಬೇಕಾಗಿಲ್ಲ, ರೆಡ್ ಕಾರ್ಪೆಟ್ ಏನು ಬೇಕಾಗಿಲ್ಲ. ಏನು ಕಲ್ಲಡ್ಕ ಪ್ರಭಾಕರ್ಗೆ ಮತ್ತು ಬ ಅನಂತಕುಮಾರ್ ಅವ್ರಿಗೆ ರತ್ನ ಕಂಬಳಿ ಹಾಕಿಸಿ ಅವ್ರನ್ನ ನೋಡ್ಕೊಳ್ತಾ ಇದ್ದಾರೆ, ಆ ಥರ ಏನು ಬೇಕಾಗಿಲ್ಲ. ಯಾವ ಯಾವುದೇ ಸಂದರ್ಭದಲ್ಲಿ ಕರೆದ್ರೆ ನಾನು ತಯಾರಿದ್ದೀನಿ.